Hi friends, welcome to my channel. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಬೆಳಗ್ಗೆ ಅಂದರೆ ಇವತ್ತು ಭಾನುವಾರ. ಭಾನುವಾರ ಎದ್ದಿದ್ದೆ ಲೇಟು, ಅಂದರೆ ಎಂಟು ಗಂಟೆ ಎದ್ದಿದ್ದು. ಎದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕೂತಿದ್ದು, ಆಮೇಲೆ ಕಾಫಿ ಪಡ್ಕೊಂಡು ಕುಡಿದು ಮನೆ ಕೆಲಸ ಎಲ್ಲ ಕಂಪ್ಲೀಟಾಗಿ ಮುಗ್ದಿದೆ. ಎಲ್ಲ ಕೆಲಸನೂ ಆಯಿತು. ಇನ್ನೇನಿದ್ರು ಬ್ರೇಕ್ಫಾಸ್ಟ್ ಮಾಡಬೇಕು. ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಟೈಮ್ ಆಗೋಗಿದೆ ಆಲ್ರೆಡಿ. ಇವಾಗ ಟೈಮ್ ಬಂದು ಹತ್ತು ಮುಕ್ಕಾಲು. ಇವಾಗ ಅಡುಗೆನ ಮಾಡಬೇಕು. ಮನೆ ಕೆಲಸ ಎಲ್ಲ ಕಂಪ್ಲೀಟಾಗಿ ಕ್ಲೀನಾಗಿದೆ, ಮುಗ್ದಿದೆ. ಇವಾಗ ಅಡುಗೆನ ಮಾಡಬೇಕು. ಅಡುಗೆ ಬಂದುಬಿಟ್ಟು ಇವತ್ತು ಸಂಡೇ ಆಗಿರೋದ್ರಿಂದ non veg, already non veg ಮಾಡೇ ಒಂದು ಟ್ವೆಂಟಿ ಡೇಸ್ ಮೇಲೆ, ಒಂದು ಟ್ವೆಂಟಿ ಡೇಸ್ ಆಗಿದೆ. ಹಾಗಾಗಿ ಇವತ್ತು ಬೆಳಗ್ಗೆನೇ ಹಸ್ಬೆಂಡ್ ತೊಗೊಂಬಂದು ಕೊಟ್ಟರು, ನಾನ್ ವೆಜ್ ಏನಾದರೂ ಮಾಡು ಅಂತ ಹೇಳ್ಬಿಟ್ಟು. ಮಟನ್ ಚಿಕನ್ ಎರಡು ತೊಗೊಂಬಂದು ಕೊಟ್ಟಿದ್ದಾರೆ. ಮಟನ್ ಚಿಕನ್ ಬಂದುಬಿಟ್ಟು, ಮಟನ್ ನಾನು ತಿನ್ನಲ್ಲ, ಹಾಗಾಗಿ ನನಗೆ ಅಂತ ಹೇಳ್ಬಿಟ್ಟು ಚಿಕನ್ ತೊಗೊಂಬಂದು ಕೊಟ್ಟಿದ್ದಾರೆ. ನನ್ನ ಹಸ್ಬೆಂಡ್ ಮಟನ್ ತಿಂತಾರೆ, ಹಾಗಾಗಿ ಅವ್ರಿಗೆ ಮಟನ್ ಮಟನ್ ಚಿಕನ್ ಎರಡು ತಿಂತಾರೆ ಅವರು. ನಾನು ಮಾತ್ರ ಮಟನ್ ತಿನ್ನಲ್ಲ, ಚಿಕನ್ ಅಷ್ಟೇ ತಿನ್ನೋದು. ಹಾಗಾಗಿ ನನಗೆ ಅಂತ ಹೇಳ್ಬಿಟ್ಟು ಚಿಕನ್ನ ತಂದುಕೊಟ್ಟಿದ್ದಾರೆ. ಇವಾಗ ಫಟ ಫಟ ಅಂತ ಅಡುಗೆನ ಶುರು ಮಾಡ್ಕೋಬೇಕು. ಮಟನ್ ಬಂದುಬಿಟ್ಟು ಸಾಂಬಾರು ಮಾಡೋಣ ಅಂತ. ಮಟನ್ ಸಾಂಬಾರು ಮಾಡಿ ತುಂಬ ದಿನಗಳಾಗ್ಬಿಟ್ಟಿದೆ, ಹಾಗಾಗಿ ಮಟನ್ ಸಾಂಬಾರು ಮಾಡೋಣ ಅಂತ. ಇನ್ನೇನು ಸಾಂಬಾರು ಮಾಡ್ತು ಅಂದರೆ ನನ್ನ ಒಬ್ಳಿಗೋಸ್ಕರ ಚಿಕನ್ನ ಒಂಥರ ಈ ಕಡೆ ಪೂರ್ತಿ ಡ್ರೈಯೂ ಅಲ್ಲ, ಈ ಕಡೆ ಗ್ರೇವಿನೂ ಅಲ್ಲ, ಸೆಮಿ ಗ್ರೇವಿ ಥರ ಮಾಡೋಣ ಅಂತ. ನಾನು ಯಾವ ರೀತಿ ಮಾಡ್ತೀನಿ, ಸಿಂಪಲ್ಲಾಗಿ, ಯಾವುದು ಮಸಾಲೆ ರುಬ್ಬಂಗಿಲ್ಲ, ಆ ರೀತಿ ಸಿಂಪಲಾಗಿ ಮಾಡ್ಕೊತೀನಿ ಒಬ್ಳಿಗೋಸ್ಕರ. ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಹಾಗೆ ಭಾನುವಾರ ಸ್ಪೆಷಲ್ ಏನೇನು ಅಡುಗೆ ಎಲ್ಲ ಮಾಡ್ತೀನಿ ಅಂತ ತೋರಿಸ್ತೀನಿ. ಹಾಗೆ ವ್ಲಾಗ್ನ ಸಹ ಕಂಟಿನ್ಯೂ ಮಾಡ್ತೀನಿ.
ಮಟನ್ನ ತೊಗೊಂಬಂದಿದ್ರು ಒಂದು ಮುಕ್ಕಾಲು ಕೆ ಜಿ ಆಗೋಷ್ಟು, ಯಾಕಂದರೆ ಅವರೊಬ್ಬರೇ ಅಲ್ವಾ ತಿನ್ನೋದು, ಹಾಗಾಗಿ ಸ್ವಲ್ಪನೇ ತೊಗೊಂಬಂದಿದ್ರು. ಚಿಕನ್ ತೊಗೊಂಬಂದಿದ್ರು. ಇವಾಗ ಮಟನ್ ಸಾಂಬಾರಿಗೆ ನಾನಿಲ್ಲಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಫಸ್ಟು ಒಂದು ಗ್ರೀನ್ ಮಸಾಲಾನ ರೆಡಿ ಮಾಡ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಅದಕ್ಕೆ ಏನೇನು ಬೇಕೋ ಎಲ್ಲ ತೊಗೊಂಡು ಇಟ್ಕೊಂಡಿದ್ದೀನಿ. ಗ್ರೀನ್ ಮಸಾಲ ರುಬ್ಕೊಂಡು ಅದಕ್ಕೆ ಒಗ್ಗರಣೆ ಹಾಕಿದ್ದೀನಿ. ಇದಕ್ಕೇನಿಲ್ಲ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಮೆಣಸು, ಕೊತ್ತಂಬರಿ, ಪುದೀನನ ರುಬ್ಕೊಂಡು ಅದನ್ನು ಎಣ್ಣೆಯಲ್ಲಿ ಒಗ್ಗರಣೆ ಮಾಡಿಬಿಟ್ಟು ಅದು ಹಸಿ ವಾಸನೆ ಹೋದ್ಮೇಲೆ ಮಟನ್ನ ಹಾಕ್ಬಿಟ್ಟು ಅರಿಶಿನ ಉಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಟನ್ನ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಅದನ್ನು ಫ್ರೈ ಮಾಡೋಕೆ ಇಟ್ಬಿಟ್ಟು ಈ ಸೈಡು ರೈಸ್ಗೂ ಸಹ ಇಡ್ತಿದ್ದೀನಿ. ಆಲ್ರೆಡಿ ಟೈಮ್ ಆಗೋಗಿತ್ತಲ್ಲ, ಬ್ರೇಕ್ಫಾಸ್ಟು ಟೈಮ್ ಮೀರೋಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಇವಾಗ ಅಟ್ಲೀಸ್ಟ್ ಬೇಗ ಅಡುಗೆನಾದರೂ ಮಾಡ್ತು ಅಂದರೆ ಒಟ್ಟಿಗೆ ತಿನ್ಬೋದು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಹೊಟ್ಟೆ ಬೇರೆ ತುಂಬ ಹಶ್ವಾಗ್ಬಿಟ್ಟಿತ್ತು, ಅದಕ್ಕೋಸ್ಕರ. ಇವಾಗ ಈ ಸೈಡು ಮಟನ್ನು ಚೆನ್ನಾಗಿ ಕುಕ್ ಆಗ್ತಿದೆ ಮಸಾಲೆಯಲ್ಲಿ. ಈ ಸೈಡು ರೈಸು ಸಹ ರೈಸು ಸಹ ಆಗ್ತಿದೆ. ಇವಾಗ ಇನ್ನೊಂದು ಮಸಾಲೆನ ರೆಡಿ ಮಾಡಿಕೊಂಡೆ. ಅದಕ್ಕೇನಿಲ್ಲ, ಕಾಯಿ, ಕಡಲೆ, ಟೊಮೆಟೊ ಮತ್ತು ಸಾಂಬಾರು ಪೌಡರ್ನ ಹಾಕ್ಕೊಂಡು ರುಬ್ಕೋಬೇಕು. ಅದನ್ನು ರುಬ್ಬಿರೋದನ್ನು ಹಾಕ್ಕೊಂಡು ನಮ್ಗೆ ಸಾಂಬಾರು ಯಾವ ಕನ್ಸಿಸ್ಟೆನ್ಸಿಗೆ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ರೆಡಿ ಮಾಡ್ಕೊತು ಅಂದರೆ ಸಾಂಬಾರು ಸಹ ರೆಡಿ ಆಯಿತು. ಇನ್ನೇನು ಸಾಂಬಾರು ರೆಡಿ ಆಗ್ತಿದೆ ಅನ್ನೋಷ್ಟರಲ್ಲಿ ಕರೆಂಟ್ ಹೋಯಿತು. ಆವಾಗ ಮುದ್ದೆನ ಮಾಡಿಕೊಂಡೆ. ಮುದ್ದೆ ಮಾಡೋಷ್ಟ್ರಲ್ಲಿ ಆಲ್ರೆಡಿ ಕರೆಂಟ್ ಹೋಗ್ಬಿಟ್ಟಿತ್ತು. ಇವಾಗ ಚಿಕನ್ ಫ್ರೈನ ಮಾಡ್ತಿದ್ದೀನಿ ಸಂಜೆ. ಇವಾಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಬಿಟ್ಕೊಂಡು ಅದಕ್ಕೆ ಒಂದು ಮೂರರಿಂದ ನಾಲ್ಕು ಹಸಿಮೆಣ್ಸಿನ್ಕಾಯಿ, ಹಾಗೆ ಒಂದು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ, ದಪ್ಪ ಸೈಜಿಂದ ಈರುಳ್ಳಿ ಈರುಳ್ಳಿನ ಹಾಕ್ಕೊಂಡು ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡು ಒಂದು ಅರ್ಧ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊತಿದ್ದೀನಿ. ಇದು ಬ್ಯಾಚುಲರ್ಗೆ ಹೇಳಿ ಮಾಡಿಸಿದ ರೆಸಿಪಿ ಅಂತಲೇ ಹೇಳ್ತೀನಿ ನಾನು. ಅದು ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದಮೇಲೆ ಒಂದೆರಡು ಟೊಮೊಟೊನ ಹಾಕ್ಕೊತಿದ್ದೀನಿ. ಒಂದರಿಂದ ಎರಡು, ದಪ್ಪದಾದರೆ ಒಂದೇ ಹಾಕ್ಕೊಳ್ಳಿ, ಸಣ್ಣದಾದರೆ ಎರಡು ಹಾಕ್ಕೊಳ್ಳಿ. ಇದು ದಪ್ಪ ಟೊಮೊಟೊ ಆಗಿರೋದ್ರಿಂದ ನಾನು ಒಂದೇ ಹಾಕ್ಕೊಂಡಿದ್ದೀನಿ. ಟೊಮೊಟೊನ ಹಾಕ್ಕೊಂಡು ಫುಲ್ ಸಾಫ್ಟ್ ಆಗಬೇಕು ಟೊಮೊಟೊ, ಆ ರೀತಿ ಫ್ರೈ ಮಾಡ್ಕೋಬೇಕು. ಟೊಮೊಟೊ ಚೆನ್ನಾಗಿ ಫ್ರೈ ಆಗಿದ್ದಾದಮೇಲೆ ಚಿಕನ್ನ ಹಾಕ್ಕೊಂಡು ಅದಕ್ಕೆ ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಅರಶಿನ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪನ್ನ ನೋಡಿ ಹಾಕ್ಕೊಳ್ಳಿ. ಇದು ಸೆಮಿ ಗ್ರೇವಿ ಆಗಿರೋದ್ರಿಂದ ಸ್ವಲ್ಪ ನೋಡಿ ಮಾಡಿ ಹಾಕ್ಕೊಳ್ಳಿ. ಉಪ್ಪು ಜಾಸ್ತಿ ಆಯಿತು ಅಂದರೆ ತಿನ್ನೋಕ್ಕಾಗಲ್ಲ, ಕಡಿಮೆ ಆಯಿತು ಅಂದರೆ ಬೇಕಾದರೆ ಹಾಕ್ಕೊಬೋದು. ಅದಕ್ಕೋಸ್ಕರ ಇವಾಗ ಉಪ್ಪು ಅರಶಿನ ಹಾಕ್ಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿ ಚೆನ್ನಾಗಿ ಒಂದು ಐದು ನಿಮಿಷ ಚೆನ್ನಾಗಿ ಕುಕ್ ಆಗೋಕ್ಕೆ ಬಿಡಬೇಕು. ಅದು ಎಣ್ಣೆಲಿ ಎಷ್ಟು ಚೆನ್ನಾಗಿ ಕುಕ್ ಆಗುತ್ತೋ ಚಿಕನು ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಇವಾಗ ಚಿಕನ್ನು ಚೆನ್ನಾಗಿ ಫ್ರೈ ಆಗ್ತಿದೆ, ಅದನ್ನು ಮಧ್ಯೆ ಮಧ್ಯೆ ಕೈ ಆಡ್ತಿರಬೇಕು, ಆವಾಗ ನೀಟಾಗಿ ಕುಕ್ ಆಗಿರುತ್ತೆ. ಇವಾಗ ನೋಡಿ ಚೆನ್ನಾಗಿ ಕುಕ್ ಆಗಿದೆ. ಇವಾಗ ನಾನು ಮಸಾಲ ಪೌಡರ್ಸ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಇವಾಗ ಒಂದು ಎರಡು ಸ್ಪೂನ್ ಆಗೋಷ್ಟು ಧನಿಯಾ ಪೌಡರ್, ಒಂದು ಒಂದು ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರ್, ಒಂದು ಸ್ಪೂನ್ ಚಿಕನ್ ಮಸಾಲ ಪೌಡರ್, ಹಾಗೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಗರಂ ಮಸಾಲ ಪೌಡರ್, ಹಾಗೆ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ ಚಿಲ್ಲಿ ಪೌಡರ್ನ, ಯಾಕಂದರೆ ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡಿರ್ತೀವಿ. ಕೆಲವರು ಖಾರ ತಿಂತಾರೆ, ಕ್ಯಾಲ್ ಕೆಲವರು ಖಾರ ತಿನ್ನಲ್ಲ. ಹಾಗಾಗಿ ಇಲ್ಲಿ ಇಷ್ಟನ್ನು ಹಾಕ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಒಂದು ಅರ್ಧ ಗ್ಲಾಸಷ್ಟು ನೀರನ್ನ ಹಾಕ್ಕೊತಿದ್ದೀನಿ. ಯಾಕಂದರೆ ತಳ ಹಿಡ್ದು ಬಿಡುತ್ತೆ ಮಸಾಲೆ, ಏನಾದ್ರು ತಳ ಹಿಡೀತು ಅಂದರೆ ಟೇಸ್ಟು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಒಂದು ಅರ್ಧ ಗ್ಲಾಸ್ ನೀರನ್ನ ಹಾಕ್ಕೊಂಡು ಫಸ್ಟು ಅದು ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಕುಕ್ ಮಾಡ್ಕೊತೀನಿ. ಅದು ಹಸಿ ಸ್ಮೆಲ್ಲೆಲ್ಲ ಹೋದ್ಮೇಲೆ ಇನ್ನೊಂದು ಸ್ವಲ್ಪ ನೀರನ್ನ ಹಾಕ್ಕೊಂಡು ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಬೇಯೋಕ್ಕೆ ಬಿಡ್ತೀನಿ. ನಿಮಗೆ ಗ್ರೇವಿ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ನಾನು ಸ್ವಲ್ಪನೇ ಮಾಡ್ಕೊತಿದ್ದೀನಿ, ಗೊಜ್ಜು ಥರ ಮಾಡ್ಕೊತಿದ್ದೀನಿ. ಇವಾಗ ಆಲ್ಮೋಸ್ಟ್ ಕುಕ್ ಆಗಿದೆ ಒಂದು ನೈಂಟಿ ಪರ್ಸೆಂಟಷ್ಟು. ಇವಾಗ ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು, ಕಾಲರಿಂದ ಕಾಲು ಟೀ ಸ್ಪೂನ್ ಆಗೋಷ್ಟು ಪೆಪ್ಪರ್ ಪೌಡರ್, ಅಂದರೆ ಬ್ಲ್ಯಾಕ್ ಪೆಪ್ಪರ್ ಪೌಡರ್, ಕರಿಮೆಣಸಿನ ಪುಡಿನ ಹಾಕ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಒಂದು ಒಂದೇ ಟೂ ಮಿನಿಟ್ಸು ಬೇಯಿಸ್ತೀನಿ. ಆಮೇಲೆ ಇವಾಗ ಲಾಸ್ಟ್ಗೆ ಫೈನಲ್ ಟಚ್ ಕೊತ್ತಂಬರಿ ಪುದೀನ, ಹಾಗೆ ಒಂದು ಅರ್ಧ ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಮಿಕ್ಸ್ ಮಾಡ್ತು ಅಂದರೆ ಸೂಪರ್ ಟೇಸ್ಟಿಯಾಗಿರುವಂಥ ಚಿಕನ್ ಫ್ರೈ ರೆಡಿ ಆಯಿತು. ಇದು ನೀವು ಅನ್ನ ರಸಮ್ ಏನಾದರೂ ಮಾಡಿರ್ತೀರಂದರೆ ಸೈಡ್ಸ್ಗೆ ಅಂತೂ ಒಂದು ಏಳು ಮಾಡಿಸಿದ ಚಿಕನ್ ಫ್ರೈ ಅಂತಲೇ ಹೇಳ್ತೀನಿ. ದೋಸೆಗೆ, ಇಡ್ಲಿಗೆ, ಚಪಾತಿಗೆ ಎಲ್ಲದಕ್ಕೂ ಮಸ್ತ್ ಇರುತ್ತೆ. ಒಂದು ಸಲ ಟ್ರೈ ಮಾಡಿ. ನಾನಿವತ್ತು ಟ್ರೈ ಮಾಡ್ತಿರೋದು ಬಂದು ರೈಸ್ ಜೊತೆಗೆ, ಯಾಕಂದರೆ ಮಧ್ಯಾಹ್ನನೇ ಮುದ್ದೆ ಮಾಡಿದ್ನಲ್ಲ, ಹಾಗಾಗಿ ನೈಟ್ ಮುದ್ದೆ ಬೇಡ ಅಂತ ಹೇಳಿದ್ರು. ಹಾಗಾಗಿ ಇವಾಗ ರೈಸ್ ಜೊತೆಗೆ ಟ್ರೈ ಮಾಡಿದೆ. ಟೇಸ್ಟ್ ಅಂತೂ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ತೀನಿ. ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಬ್ಯಾಚುಲರ್ಸು ಅಥವಾ ಮನೆಗೆ ಯಾರಾದರೂ ಗೆಸ್ಟ್ ಬರ್ತಿದ್ದಾರೆ ಅಂತಂದರೆ ದಿಢೀರಾಗಿ ಮಾಡ್ಕೊಬೋದು. ವಿತಿನ್ ಟೆನ್ ಟು ಫಿಫ್ಟೀನ್ ಮಿನಿಟ್ಸಲ್ಲಿ ಮಾಡ್ಕೊಬೋದು. ಒಂದು ಸಲ ಟ್ರೈ ಮಾಡಿ.
ಮತ್ತು ನಾನು ವಿಡಿಯೋನ ಸಂಜೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ನನಗೆ ವ್ಲಾಗೇ ಮಾಡೋಕ್ಕಾಗಲಿಲ್ಲ. ಸಾಂಬಾರು ಮಾಡಿ ಸಾಂಬಾರಿಗೆ ಮಸಾಲೆ ರುಬ್ಕೊಂಡಿದ್ದ ತಕ್ಷಣವೇ ಕರೆಂಟ್ ಹೋಯ್ತು. ಕರೆಂಟು ಹನ್ನೊಂದು ಗಂಟೆಗೇನೋ ಹೋಗಿದ್ದು ಕರೆಂಟು ಆರೂವರೆ ಏಳು ಗಂಟೆ ಆದರೂ, ಸಂಜೆ ಏಳು ಗಂಟೆ ಆದರೂ ಕರೆಂಟ್ ಬರಲಿಲ್ಲ. ಹಾಗಾಗಿ ವ್ಲಾಗ್ನೇ ಮಾಡೋಕ್ಕಾಗಲಿಲ್ಲ. ಚಿಕನ್ ಫ್ರೈಯು ಅಷ್ಟೇ, ಅದೇನು ಕರೆಂಟೇನು ಅವಶ್ಯಕತೆ ಇರಲಿಲ್ಲ, ಮಸಾಲೆ ಏನು ರುಬ್ಬೋ ಅವಶ್ಯಕತೆಯೂ ಇರಲಿಲ್ಲ. ಕೇವಲ ಫೈವ್ ಮಿನಿಟ್ಸಲ್ಲೆಲ್ಲ ಮಾಡ್ಬೋದು. ಬಟ್ ಕರೆಂಟ್ ಇರಲಿಲ್ಲ, ವೀಡಿಯೋ ಶೂಟ್ ಮಾಡ್ಕೋಬೇಕಿತ್ತು, ರೆಸಿಪಿನ ಶೂಟ್ ಮಾಡ್ಕೋಬೇಕಿತ್ತು. ಹಾಗಾಗಿ ಕರೆಂಟ್ ಇರಲಿಲ್ಲ ಅಂದ್ಬಿಟ್ಟು ಏಳು ಗಂಟೆವರೆಗೂ ವೆಯ್ಟ್ ಮಾಡಿ ಆಮೇಲೆ ಮಾಡಿದ್ದಾಯಿತು. ಇವಾಗ ಚಿಕನ್ ಫ್ರೈ ಮಾಡಿದೆ. ಅದು ಅನ್ನಕ್ಕೆ ದೋಸೆಗೆ ಎಲ್ಲ ಸೂಪರ್ ಕಾಂಬಿನೇಷನ್ನು. ಇವಾಗ ಸಂಜೆ ಏನಾದರೂ ಆಫೀಸಿನ ಆಫೀಸ್ಗೆ ಹೋಗೋರು ಏನಾದರೂ ಬಂದು ಅಡುಗೆ ಮಾಡ್ಕೋಬೇಕು ಅಂತ ಅಂದರೆ, ಚಿಕನ್ ಏನಾದ್ರು ಮಾಡ್ಕೊಬೇಕು ಅಂದರೆ ಇದು ವಿತಿನ್ ಫೈವ್ ಮಿನಿಟ್ಸಲ್ಲೆಲ್ಲ ಆಗಿಬಿಡುತ್ತೆ. ಯಾವುದೇ ಮಸಾಲೆ ರುಬ್ಬಂಗಿರಲ್ಲ, ಇಮಿಡಿಯೇಟಾಗಿ ಕ್ವಿಕ್ಕಾಗಿ ಮಾಡ್ಕೋಬೋದು. Within five to ten minutes chicken cook ಆಯಿತು ಅಂದರೆ ವಿತಿನ್ ಫೈವ್ ಟು ಟೆನ್ ಮಿನಿಟ್ಸಲ್ಲಿ ಮಾಡ್ಕೊಂಬಿಡ್ಬೋದು. ಜಾಸ್ತಿ ಇಂಗ್ರೀಡಿಯೆಂಟ್ಸು ಅವಶ್ಯಕತೆ ಇಲ್ಲ. ಬ್ಯಾಚುಲರ್ಸ್ ಎಲ್ಲ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಬಳಸ್ಕೊಂಡು ಮಾಡೋಕ್ಕೆ ಇಷ್ಟಪಡಲ್ಲ, ಯಾಕಂದರೆ ಅವ್ರ ಹತ್ರ ಟೈಮು ಇರೋಲ್ಲ. ಹಾಗಾಗಿ ಅದಕ್ಕೋಸ್ಕರ ಇದು ಒಂಥರ ಸಿಂಪಲ್ ರೆಸಿಪಿ, ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ತೀನಿ. ಇವಾಗ ಅನ್ನ ರಸಮ್ ಏನಾದರೂ ಮಾಡಿದರೆ ಅದಕ್ಕೆ ಸೈಡ್ಸ್ ಆಗೂ ಸಹ ಮಾಡ್ಕೋಬೋದು ಫುಲ್ ಡ್ರೈ ಆಗಿ. ಇಲ್ಲ ನಾವು ಅನ್ನಕ್ಕೆ ಸಾಂಬಾರು ಮಾಡೋ ಬದಲು ಚಿಕನ್ ಡ್ರೈಯೋ ಫ್ರೈಯೋ ಏನಾದರೂ ಮಾಡ್ಕೊತೀವಿ ಅಂದರೆ ಈ ರೆಸಿಪಿ ಆರಾಮ್ಸೆ ಮಾಡ್ಕೊಬೋದು. ನಿಮ್ಮ ಮನೆಯವ್ರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಚಿಕನ್ ಫ್ರೈನ ಮಾಡಿಕೊಂಡು ಊಟನೂ ಸಹ ಮಾಡಿದ್ದಾಯಿತು. ಹಾಗೆ ಮಿಷಿನಿಗೆ ಬಟ್ಟೆ ಹಾಕೋದಿತ್ತು, ಮಿಷಿನಿಗೆ ಬಟ್ಟೆನೂ ಸಹ ಹಾಕಿದ್ದಾಯಿತು. ಬೆಳಗ್ಗೆಯಿಂದ ಪಾತ್ರೆನೂ ತೊಳೆದಿರಲಿಲ್ಲ, ಕರೆಕ್ಟ್ ಟೈಮ್ಗೆ ನೀರು ಖಾಲಿ ಆಯಿತು. ಮೇಲ್ಗಡೆ ಮೋಟ್ರ್ ಆನ್ ಮಾಡೋಕ್ಕೂ ಸಹ ಕರೆಂಟ್ ಇರಲಿಲ್ವಲ್ಲ, ಹಾಗಾಗಿ ಬೆಳಗ್ಗೆಯಿಂದ ಪಾತ್ರೆನೂ ಸಹ ತೊಳೆದಿಲ್ಲ. ಇವತ್ತೆಲ್ಲ ಫುಲ್ ಬೆಳಗ್ಗೆ ಊಟ ಮಾಡಿರೋದು, ಮಲ್ಕೊಂಡಿರೋದು, ತಿರ್ಗಾ ಎದ್ದೊಳೋದು, ಕುತ್ಕೊಳ್ಳೋದು, ಫೋನ್ ನೋಡೋಕ್ಕೂ ಕ ಚಾರ್ಜರ್ ಇರಲಿಲ್ಲ. ಹಾಗಾಗಿ ಊಟ ಮಾಡೋದು, ರೆಸ್ಟ್ ಮಾಡೋದು. ಇವತ್ತು ಕಂಪ್ಲೀಟ್ ರೆಸ್ಟ್ ಡೇ ಅಂತಲೇ ಹೇಳ್ಬೋದು. ರೆಸ್ಟ್ ಮಾಡಿಕೊಂಡು ಇವಾಗ ಪಾತ್ರೆನ ತೊಳಿಬೇಕು. ಬೆಳಗ್ಗೆಯಿಂದ ಪಾತ್ರೆ ತೊಳೆದಿಲ್ಲ, ನಿನ್ನೆ ನೈಟ್ ತೊಳೆದಿದ್ದು, ಬೆಳಗ್ಗೆ ಅಡುಗೆ ಮಾಡಿ ತೊಳೆದಿದ್ದೆ. ಇನ್ನು ಮ ಊಟ ಮಾಡಿದ್ದೆಲ್ಲ ತೊಳೆದಿರಲಿಲ್ಲ, ಅದನ್ನೆಲ್ಲ ತೊಳಿಬೇಕು. ಬೆ ಮಧ್ಯಾಹ್ನ ಊಟ ಮಾಡಿರೋದು ಮತ್ತು ಸಂಜೆ ಊಟ ಮಾಡಿರೋದು, ಅಡುಗೆ ಮಾಡಿರೋದೆಲ್ಲ ತೊಳಿಬೇಕು. ಊಟ ಆಯಿತು, ಇನ್ನು ಪಾತ್ರೆ ತೊಳೆದು ಕಿಚನ್ ಕ್ಲೀನ್ ಮಾಡಿ ಮಲ್ಕೊಳ್ಳೋದು ಅಷ್ಟೇ. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇದು simple day vlog, simple Sunday vlog ಇದು. ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.